ವಿಮಾನ ದುರಂತ ಸ್ಥಳದಲ್ಲಿ ಚಿನ್ನಾಭರಣಗಳು ಕೂಡ ಪತ್ತೆಯಾಗಿದೆ. ಚಿನ್ನದ ಬಳೆಗಳು, ಉಂಗುರ, ಬ್ರೇಸ್ಲೆಟ್ ಹಾಗೆ ಪರ್ಸ್, ಆಪಲ್ ಮೊಬೈಲ್ಗಳು ಸೇರಿದಂತೆ ಕೆಲ ದಾಖಲೆಗಳು ಪತ್ತೆಯಾಗಿದೆ. ಪೂರ್ತಿ ಸ್ಮಶಾನವಾಗಿ ಬದಲಾಗಿದೆ ದುರಂತದ ಸ್ಥಳ. ದೇಹಗಳು ಭಸ್ಮವಾಗಿದ್ರೂ ಹಾಗೇ ಕೆಲ ವಸ್ತುಗಳು ಉಳಿದಿರುವಂತದನ್ನ ನಾವು ಗಮನಿಸಬಹುದು. ಅಲ್ಲಲ್ಲಿ ಚಿನ್ನಾಭರಣಗಳು, ಕೆಲವರ ಪರ್ಸ್ಗಳು, ಐಫೋನ್ಗಳು, ಅದು ಕೂಡ ಕೆಲ ಸುಟ್ಟಂತಹ ವಸ್ತುಗಳು ಕೂಡ ನಾವು ನೋಡ್ತಾ ಇದ್ದೀವಿ. ಅಲ್ಲಿ ಆ ದುರಂತ ಸ್ಥಳ ಏನಿದೆ ಅಲ್ಲಿ ಸಿಕ್ಕಂತಹ ಕೆಲ ವಸ್ತುಗಳು ಅಲ್ಲಿನ ಭೀಕರತೆಯನ್ನ ಸಾರಿ ಸಾರಿ ಹೇಳ್ತಾ ಇದೆ. ನೋಡಿ, ದೇಹಗಳೆಲ್ಲವೂ ಕೂಡ ಛಿದ್ರ ಛಿದ್ರವಾಗಿದೆ. ಕೆಲವರ ದೇಹಗಳು ಪತ್ತೆ ಹಚ್ಚೋದಕ್ಕೆ ಸಾಧ್ಯವಾಗದಂತಹ ಪರಿಸ್ಥಿತಿ ಇದೆ. ಕೆಲ ದೇಹಗಳು ಸುಟ್ಟು ಕರಕಲಾಗಿ ಹೋಗಿದೆ. ಆದರೆ ಅವರು ಬಳಸ್ತಾ ಇದ್ದಂತಹ ವಸ್ತುಗಳು ಮಾತ್ರ ಅಲ್ಲಲ್ಲಿ ಕಂಡು ಬರ್ತಾ ಇದೆ. ಈಗ FSL team ಅದೆಲ್ಲವನ್ನು ಕೂಡ ತೆಗೆದುಕೊಂಡಿದೆ. ಒಂದ್ ಕಡೆ ತನಿಖಾ ಕಾರ್ಯ ಕೂಡ ಚುರುಕಿನಿಂದ ಸಾಗ್ತಾ ಇರುವಂಥದ್ದು. ಒಂದ್ ಕಡೆ DGCA ಕೂಡ ಹಾಗೆ ಪರಿಶೀಲನೆಯನ್ನ ನಡೆಸ್ತಾ ಇದೆ. ಜೊತೆಗೆ ಇದೆಲ್ಲದರ ಕುರಿತಂತೆ ತನಿಖೆ ನಡೀತಾ ಇದೆ. ಯಾಕಾಯ್ತು, ಹೇಗಾಯ್ತು, ಏನಾಯ್ತು ಅನ್ನುವಂತಹ ಕುರಿತಂತೆ ಮಾಹಿತಿಯನ್ನ ಕಲೆ ಹಾಕಲಾಗ್ತಾ ಇದೆ. ಆದ್ರೆ ಈಗಾಗಲೇ ಒಂದು ಬ್ಲ್ಯಾಕ್ ಬಾಕ್ಸ್ ಸಿಕ್ಕಿರೋದ್ರಿಂದ ಇನ್ನೊಂದು ಬ್ಲ್ಯಾಕ್ ಬಾಕ್ಸ್ಗಾಗಿಯೂ ಕೂಡ ಹುಡುಕಾಟ ನಡೆದಿರುವಂಥದ್ದು, ಹಾಗೆ ಕೆಲ ವಸ್ತುಗಳ ಸಂಗ್ರಹ ಕೂಡ ಆಗ್ತಾ ಇರುವಂಥದ್ದನ್ನ ನಾವು ಗಮನಿಸಬಹುದು. ಇದೆಲ್ಲದರ ವರದಿ ಬರಬೇಕು ಅಂದ್ರೆ ಕೆಲ ದಿನಗಳು, ಕೆಲ ತಿಂಗಳುಗಳೇ ಹಿಡಿಬಹುದು ಅಂತಲೂ ಕೂಡ ಹೇಳಲಾಗ್ತಾ ಇದೆ. ಆದ್ರೆ ಆ ಒಂದು ದುರಂತದ ಭೀಕರತೆ, ಆ ದುರಂತ ಆಗಿದ್ದಂತಹ ಸ್ಥಳದ ಸಂಪೂರ್ಣ ಏನು ಪರಿಶೀಲನೆ ನಡೆಸುವಂತಹ ಕಾರ್ಯ ಮಾತ್ರ ಚುರುಕಿನಿಂದ ಸಾಗ್ತಾ ಇರುವಂಥದ್ದನ್ನ ನಾವು ಗಮನಿಸಬಹುದು.